ಹಾಯ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಖುಷಿಯಾಗಿ ಆರಾಮಾಗಿ ಇದ್ದೀರಾ ಅಂದ್ಕೊಂಡಿದ್ದೀನಿ. ಹೋದ ವಾರ ಅಂದರೆ ಎಂಟನೇ ತಾರೀಕು ನನ್ನ ಮಗನ ನಾಮಕರಣ ಆಯಿತು. ಅವನಿಗೆ ಏನು ಹೆಸರಿಟ್ವಿ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ. ವರ್ಟಿಕಲ್ ಆಗಿದೆ ವಿಡಿಯೋ, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾವು ವಿಡಿಯೋ ಶೂಟ್ ಮಾಡಿಸಿದ್ದೀವಲ್ಲ, ಕಂಪ್ಲೀಟ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಪೂಜೆ ಇರ್ಬೋದು, ಮತ್ತು ಡೆಕೋರೇಷನ್ ಇರ್ಬೋದು, ಊಟ ಇರ್ಬೋದು, ನಾವು ಅಂದ್ಕೊಂಡಿದ್ದಕ್ಕಿಂತ ಅದ್ಭುತವಾಗೇ ಬಂದಿತ್ತು. ಮತ್ತು ಊರಲ್ಲಿ ಮನೆ ಹತ್ರ ಜಾಗ ಇರೋದ್ರಿಂದ ನಮಗೆ ಬೇಕಾಗಿದ್ದ ರೀತಿಯಲ್ಲಿ ನಾವು ಏನು ಸ್ಟೇಜ್ ಇರ್ಬೋದು, ಊಟದಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಆಯಿತು. ನಮ್ಮ ಅದೃಷ್ಟಕ್ಕೆ ಆವಾಗ ಮಳೆ ಕೂಡ ನಿಂತಿತ್ತು. Because ಕಳೆದ ಲಾಸ್ಟ್ ವೀಕಲ್ಲಿ ಹದಿನೈದು ದಿನ ಕಂಟಿನ್ಯೂ ಕಂಟಿನ್ಯೂಸ್ ಆಗಿ ಮಳೆ ಬಂದಿತ್ತು. ಸೊ ಎಲ್ಲರೂ ಹೇಳೋರು ಮಳೆಗಾಲದಲ್ಲಿ ಪೂಜೆ ಫಂಕ್ಷನ್ ಇಟ್ಕೊಂಡಿದ್ದೀರಾ ಅಂತ. ಬಟ್ ನಾನು ಎಲ್ರಿಗೂ ಹೇಳ್ತಾ ಇದ್ದಿದ್ದು, ನಮ್ಮ ಮನೆ ಫಂಕ್ಷನ್ ಮುಗಿದ ಮೇಲೇ ಮಳೆ ಬರುತ್ತೆ, ಅಲ್ಲಿ ತನಕ ಬರಲ್ಲ, ಅದು ಸ್ಟಾಪ್ ಆಗುತ್ತೆ ಅಷ್ಟೊತ್ತಿಗೆ ಅಂತ. ಬಟ್ ಹಾಗೆ ಆಯಿತು. ಭಗವಂತ ಮುಂದೆ ನಿಂತು ಎಲ್ಲವನ್ನು ಒಳ್ಳೆ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲೇ ನೆರವೇರಿಸ್ಕೊಟ್ರು. ಮತ್ತು ಬ್ಯಾನರ್ ನಮ್ಮದು ಥೀಮ್ ಬಂದು ಕೃಷ್ಣ, because ಇವನು ನಮ್ಮ ಪಾಲಿಗೆ ನಮ್ಮ ಮನೆಗೆ ಕೃಷ್ಣ ಕೇಳಿ ಆ್ಯಂಡ್ ಕೃಷ್ಣನ ಆಶೀರ್ವಾದದಿಂದ ಬಂದಿರುವಂತಹ ಮಗು ಇವನು. ಸೊ ಹಾಗಾಗಿ ಕೃಷ್ಣ ಇರಲೇಬೇಕು ನಮ್ಮ ಜೊತೇಲಿ ಅಂತ ಅಂದ್ಕೊಂಡು ಬ್ಯಾನರಲ್ಲಿ ಹಿಂದಿನ ದಿನ ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು ಅವನನ್ನು ಎತ್ಕೊಂಡು ಫೋಟೋ ತೆಗ್ ತೆಗ್ಸಿದ್ವಿ. ಸೊ ಅದೊಂದು ಬ್ಯಾನರ್ ರೆಡಿ ಮಾಡಿಸಿದ್ರು, ತುಂಬ ಚೆನ್ನಾಗಿ ಇತ್ತು. ಮತ್ತು ಇವನ ಹೆಸರು ಏನು, ಮತ್ತು ಯಾವ ಥರ ನಾವು ಡಿಫ್ರೆಂಟಾಗಿ ರಿವೀಲ್ ಮಾಡೋಕ್ಕಾಗತ್ತೆ ಆ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಅದೇ ರೀತಿ ಪ್ಲ್ಯಾನ್ ಕೂಡ ಮಾಡ್ಕೊಂಡ್ವಿ. ಸೊ ಏನು ಹೆಸರು ಗೆಸ್ ಮಾಡ್ತಾಯಿರಿ, ಆ್ಯಂಡ್ ಖಂಡಿತ ಲಾಸ್ಟಿಗೆ ನಾನು ಹೇಳ್ತೀನಿ. ಯಾವಾಗಲೂ ಅಷ್ಟೇ, ಯಾವುದೇ ಒಂದು ಕೆಲಸನ ನಾವು ಖುಷಿಯಿಂದ ಮಾಡ್ತಾ ಹೋದರೆ ಅದ್ರದ್ದು ಔಟ್ಪುಟ್ ಬಂದು ನಮಗೆ ತುಂಬಾ ಅದ್ಭುತವಾಗಿ ರಿಸಲ್ಟ್ ಸಿಗುತ್ತೆ. ಇದು ನಾನು ತುಂಬ ಸತಿ ಫೀಲ್ ಮಾಡಿದ್ದೀನಿ, ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಯಾವಾಗಲೂ ಅಷ್ಟೇ ನಮ್ಮ ಖುಷಿಗೆ ಬೇಕಾಗಿದ್ದ ರೀತಿಯಲ್ಲಿ ನಾವು ಅದಕ್ಕೆ ಇಂಪಾರ್ಟೆಂಟ್ನ ಲೈಫಲ್ಲಿ ಕೊಡ್ತಾ ಹೋಗಬೇಕು.
ಹಂಗಾಗಿ ಅವನಿಗೆ ಅದು ಹಳೆ ಹೆಸರು ಅಂತ ನಿಮ್ಗೆ ಅನ್ನಿಸ್ಬೋದು, ಆದ್ರೆ ಅವನ ಹೆಸರು ಏನಿದೆ ಅದು ದೇವರು, ಅವ್ನು ನಮ್ಮ ಪಾಲಿಗೆ ದೇವರು. ಅವ್ನ ಮುಂದೆ ಒಬ್ಬ ದೊಡ್ಡ ವ್ಯಕ್ತಿ ಆಗ್ತಾನೆ ಅನ್ನೋ ಒಂದು ನಂಬಿಕೆನ ಆ ಭಗವಂತ ನಮಗೆ ಕೊಟ್ಟಿದ್ದಾರೆ ಎಲ್ಲಾ ರೀತಿನಲ್ಲೂ. ಅಷ್ಟೇ ಇವತ್ತು ಇಷ್ಟು ಚೆನ್ನಾಗಿ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನಾವು ಸಿಂಪಲ್ ಆಗಿ ಮಾಡೋಣ ಅಂತ ಅನ್ಕೊಂಡ್ವಿ, ಅದು ಈ ಮಟ್ಟಕ್ಕೆ ಹೋಗುತ್ತೆ, ಇಷ್ಟು ಜನ ಬರ್ತಾರೆ ಅಂತ ಅನ್ನೋದೇನು ಅನ್ಕೊಂಡಿರ್ಲಿಲ್ಲ. ಎಲ್ಲ ಚೆನ್ನಾಗಿ ಆಗ್ತಾ ಇದೆ. ಆ, ಈಗ ಸದ್ಯಕ್ಕೆ ಅವನ ಹೆಸರನ್ನ ನಾವು ನಮ್ದೇ ಆದ ಒಂದು ಯೋಚನೆಯಲ್ಲಿ ನಿಮ್ಮೆಲ್ರಿಗೂ ತೋರಿಸ್ತಾ ಇದೀವಿ. ಇಷ್ಟ ಆಗುತ್ತೆ ಅನ್ಕೊಂಡಿದೀವಿ. ಬನ್ನಿ.
ನಾನು ಸ್ಯಾರಿ ಏನು ವೇರ್ ಮಾಡಿದ್ದೀನಿ, ಇದನ್ನು ಅಶ್ವಿನಿ ಗಿಫ್ಟ್ ಮಾಡಿದ್ದು. ಈ ಸ್ಯಾರಿನ ನಾನು ಸ್ವಲ್ಪ ಕಸ್ಟಮೈಸ್ಡ್ ಮಾಡಿದ್ದೀನಿ, ಮಾಡಿಸಿದ್ದೀನಿ. ಅಂದರೆ ಬಾರ್ಡರ್ ಇರ್ಬೋದು, ನೀವೇನು ನೋಡ್ತಾ ಇದ್ದೀರಾ. ಸೊ ಮತ್ತು ನನ್ನ ಮಗನಿಗೂ ಅಷ್ಟೇ ಒಂದು ರೀತಿನಲ್ಲಿ ನಮ್ಗೆ ಅಮ್ಮ ಮಗನಿಗೆ ಸ್ಪಾನ್ಸರ್ ನಮ್ಮ ಅಶ್ವಿನಿನೇ.
ಎರಡು ಬೆಳಗ್ಗೆ ಹುಟ್ಟಿದ್ದು ಪೂಜೆಗೆ ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ನೀವು ಕಮೆಂಟ್ ಮಾಡಿ ಹೇಗಿದ್ದೆ ಅಂತ. ಎಸ್, ಇವಾಗ ನಾನು ನನ್ನ ಮಗನ ಹೆಸರನ್ನ ನಾವು ರಿವೀಲ್ ಮಾಡುವಂಥ ಸಮಯ. ಇವನ ಹೆಸರು ಅರ್ಥ ಬಂದು ದೇವರು ಅಂತ, ಗಾಡ್. ಸೊ ಏನಪ್ಪ ಅವನ ಹೆಸರು ಅಂತ ಅಂದರೆ, ಆ್ಯಕ್ಚುಲಿ ಆ ಅಕ್ಷರ ನಾನು ಬೇರೆ ಕಲರ್ ಚೇಂಜ್ ಮಾಡೋದಕ್ಕೆ ಹೇಳಿದ್ದೆ, ಬಟ್ ಅವರು ಇದು ಇಂಡಿಯನ್ ತೀ ಏನು ಟೀಮ್, ಆ ಒಂದು ಜರ್ಸಿ ಥೀಮಲ್ಲಿ ನಾವು ಈ ಥರ ಮಾಡಿಸಿದ್ವಿ, ಜರ್ಸಿನ ಆರ್ಡ್ರ್ ಕೊಟ್ಟು ಮಾಡಿಸಿದ್ವಿ. ಸೊ ದೇವಿಕ್ ನಂದನ್ ಅಂತ, ದೇವಿಕ್ ದೇವಿಕ್ ಅಂತ ಅಂದರೆ ಗಾಡ್, ದೇವರು. ಸೊ ಇವನು ನಮ್ಮ ಪಾಲಿನ ಕೃಷ್ಣ, ಎಲ್ಲದಕ್ಕೂ ಮೂಲ, ಎಲ್ಲದಕ್ಕೂ ಕಾರಣ, ಈ ಸೃಷ್ಟಿಯ ಮೂಲ ಕೃಷ್ಣ. ಸೊ ಹಾಗಾಗಿ ದೇವಿಕ್ ನಂದನ್. ನಂದನ್ ನನ್ನ ಹಸ್ಬೆಂಡ್ ನೇಮ್, ನನ್ನ ಹುಟ್ಟ ಹೆಸರು ದೇವಿಕಾ. ಸೊ ಇವನಿಗೆ they the ದಾ ಈ ಥರ ದೇಯಿಂದಲೇ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅದು ದೇವಿಕ್ ಅಂತ ಮಾಡಿದ್ದೀವಿ. ನಿಮ್ಗೆ ಹೇಗೆ ಅನ್ನಿಸ್ತು ನನ್ನ ಮಗನ ಹೆಸರು, ಹಾಗೆ ನಮ್ಮ ಈ ಒಂದು ನೇಮ್ ರಿವೀಲಿಂಗ್ ರೀತಿ ಮತ್ತು ಈ ಒಂದು ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಪ್ರೀತಿ, ಆಶೀರ್ವಾದ, ಆರೈಕೆ ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ನನ್ನ ಫ್ಯಾಮಿಲಿಗೆ ನಮಗೆ ಇರಲೇಬೇಕು. ಸೊ ಎಷ್ಟೋ ತಾಯಂದ್ರ, ಎಷ್ಟೋ ತಂದೆಗಳಿಗೆ ಆಸೆ ಇರುತ್ತೆ, ಬಟ್ ಯಾರು ಎಲ್ಲ ಒಂದು ಮನೆಗೊಂದು ಪುಟ್ಟು ಪಾಪು ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ದೇವ್ರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಆಸೆಗಳೆಲ್ಲವೂ ಆದಷ್ಟು ಬೇಗ ನೆರವೇರಲಿ. ನಿಮ್ಮ ಮನೆಯಲ್ಲೂ ಈ ರೀತಿ ನಾಮಕರಣದ ಸಂಭ್ರಮ, ಖುಷಿ ನಿಮ್ಮ ಮನೆಯಲ್ಲೂ ಬರಲಿ ಆದಷ್ಟು ಬೇಗ ಅಂತ ನಾನು ಯಾವಾಗ್ಲೂ ಕೇಳ್ಕೊಳ್ತಾ ಇರ್ತೀನಿ, ಖಂಡಿತ ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ಪ್ರತಿಯೊಂದು ಫ್ಯಾ ಫ್ಯಾಮಿಲಿನಲ್ಲಿ ಒಂದು ಪುಟ್ಟ ಪಾಪು, ಒಂದು ಪುಟ್ಟ ನಗು ಇರಬೇಕು ಅಂತ ಬಯಸ್ತಾರೆ. ಸೊ ಹಾಗಾಗಿ ಖಂಡಿತ ದೇವರು ಒಳ್ಳೇದು ಮಾಡೇ ಮಾಡ್ತಾನೆ.